Movie
Movie Tollywood, Hollywood, Bollywood ಇದೆಲ್ಲ ಸೈಡ್ಗಿಡಬೇಕು. ನಮ್ಮ ಬಾಸು ಸ್ಯಾಂಡಲ್ವುಡ್ಡು ಎತ್ತು ತಲೆ ಎತ್ತು ನೋಡೋ ಥರ ಮಾಡಿದ್ದಾರೆ ಮೂವಿನ. ಎಲ್ಲ ಪ್ರತಿಯೊಬ್ಬರು ಪ್ರೇಕ್ಷಕರು ಬಂದು ನೋಡಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ. ರಾಜಕೀಯದವರು ಮೈನಾಗಿ ರಾಜಕೀಯದವ್ರು ಬಂದು ನೋಡ್ಬೇಕು ಈ ಮೂವಿನ. ರಾಜಕೀಯ ಮಕ್ಕಳು ಯಾವ ಥರ ಯೂಸ್ ಮಾಡ್ಕೊಳ್ತಿದ್ದಾರೆ ಜನನ್ನ, ಯಾವ ಥರ ಒಂದು ಬಿಹೇವಿಯರ್ ತೋರಿಸ್ತಾ ಇದ್ದಾರೆ, ಅದನ್ನೆಲ್ಲ ಪ್ರತಿಯೊಂದು ತೋರಿಸಿದ್ದಾರೆ. ರಾಜಕೀಯ ರಾಜಕೀಯಕ್ಕೆ ಬಂದೇ ಬರ್ತಾರೆ ನಮ್ಮ ಬಾಸ್ ದರ್ಶನ್ ಬಾಸ್ ಬಂದೇ ಬರ್ತಾರೆ ರಾಜಕೀಯಕ್ಕೆ. Hundred and one one percent ಬಂದೇ ಬರ್ತಾರೆ. ನಾವಂತೂ ಒಂದು ರೂಪಾಯಿ ದುಡ್ಡು ತೊಗೊಂದಿರ ನಾವು ವೋಟ್ ಮಾಡ್ತೀವಿ, ಯಾವುದೇ ಕಾರಣಕ್ಕೂ ನಾವು ದುಡ್ಡು ತಗೊಳ್ಳಲ್ಲ.
ಆರು ವರ್ಷದಿಂದ ಅರವತ್ತು ವರ್ಷವರೆಗೂ ನೋಡೋ ಎಲ್ಲ ಮಕ್ ಎಲ್ಲರೂ ನೋಡುವಂಥ ಸಿನಿಮಾ ಮಾಡಿದ್ದಾರೆ ನಮ್ಮ ಬಾಸು. ಸೂಪರ್ ಆಗಿದೆ. ಫಸ್ಟ್ ಟೈಮ್ ಒಂದು never before ever after ಲುಕ್ಕಲ್ಲಿ ಮಾಡಿದ್ದಾರೆ ನಮ್ಮ ಬಾಸು. ನೋಡೋಕೆ ಎಷ್ಟು ಮುದ್ದಾಗಿದ್ದಾರೆ ಅಂದರೆ ಅಷ್ಟು ಮುದ್ದಾಗಿದ್ದಾರೆ. ಹೆಣ್ಮಕ್ಳಂತೂ ಫಿದಾನೇ ಆಗ್ಬಿಡ್ತಾರೆ ನಮ್ಮ ಬಾಸ್ನ ನೋಡೋ, ನಮ್ಮ ಬಾಸ್ ಲುಕ್ ನೋಡಿದ್ರೆ. ದಯವಿಟ್ಟು ನೀವು ಹೋಗಿ ಮೂವಿ ನೋಡಿ, ಮಸ್ತಾಗಿದೆ ಮೂವಿ ಮಾತ್ರ. ಹಂಡ್ರೆಡ್ ಹಂಡ್ರೆಡ್ ಡೇಸ್ ಪಕ್ಕ, ಅದಂತೂ ಪಕ್ಕ. ನಮ್ಮ ಬಾಸ್ ಆದಷ್ಟು ಬೇಗ ಬರಲಿ. Boss, we are waiting, please ಬೇಗ ಬನ್ನಿ.
ಪಕ್ಕ ಬಂದೇ ಬರ್ತಾರೆ, ರಾಜಕೀಯಕ್ಕೆ ರಾಜಕೀಯಕ್ಕೆ ಬಂದೇ ಬರ್ತಾರೆ. ಒಂದು ಸಮಾಜಕ್ಕೆ ಒಳ್ಳೆ ಕೆಲಸ ಕಾರ್ಯಗಳನ್ನು ಮಾಡೇ ಮಾಡ್ತಾರೆ. ಆ ಒಂದು ನಂಬಿಕೆ ನಮ್ಮ ಫ್ಯಾನ್ಸ್ಗಿದೆ, ಮಾಡೇ ಮಾಡ್ತಾರೆ ಅನ್ನೋದು. ಬರ್ತಾರೆ ಅವರು, ಕಾದ್ ನೋಡ್ಬೇಕು ನೀವು.
ಓಕೆ.
ಮೂವಿ ನಾವೇನು
ಹಾಂ
ಸಖತ್ತಾಗಿದೆ.
ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ವೋ
ಬಾಸ್ ಎಂಟ್ರಿ ಮತ್ತೆ ಇದ್ರೆ ನೆಮ್ಮದಿಯಾಗಿರ್ಬೇಕು ಸಾಂಗು, ಮತ್ತೆ ಅವ್ರ ಕಾಸ್ಟ್ಯೂಮು, ಮತ್ತೆ ಡಬಲ್ ಆ್ಯಕ್ಟಿಂಗು ಎಲ್ಲ ಸಖತ್ತಾಗಿದೆ.
ಹಾಂ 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 ಹಾಂ
ಫ್ಯಾನ್ಸ್ಗಂತೂ ಇವತ್ತು ಒಳ್ಳೆ ಜಾತ್ರೆ ಇದ್ದಂಗೆ ಇವತ್ತು.
ಜಾತ್ರೆ ಜಾತ್ರೆನೇ.
ಹ್ಞೂ
ಬಟ್ ನಾವು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ವಿ, ಅದಕ್ಕೂ ಮೀರಿಸ್ತು ಈ ಸಿನಿಮಾ ನಮಗೆ.
ಹಾಂ
ನಾವೇನೋ ಒಂದು ಅನ್ಕೊಂಡ್ ಬಂದಿದ್ವಿ, ಈಗ ಲಾಸ್ಟ್ ಟೈಮ್ ಕಾಟೇರ ಕ್ರಾಂತಿ ನೋಡಿದ್ವಲ್ಲ, ಆ ಥರ ಒಂದು ಎಕ್ಸ್ಪೆಕ್ಟ್ ಇಟ್ಕೊಂಡು, ಬಟ್ ಅದಕ್ಕೂ ನೆಕ್ಸ್ಟ್ ಲೆವೆಲ್ಗೆ ಹೋಯ್ತು ನಮಗೆ ಮೂವಿ ನೋಡಿ.
ನೈಟೆಲ್ಲ ಯಾರು ಇಲ್ಲಿ ಫ್ಯಾನ್ಸ್ಗಳು ಮನೆಗೆ ಹೋಗಿಲ್ಲ, ಎಲ್ಲ ನೈಟೆಲ್ಲ ಇಲ್ಲೇ ಅವರೇ, ಫುಲ್ ಹಬ್ಬ ಮಾಡ್ತಾವ್ರೆ ಇಲ್ಲಿ ಥಿಯೇಟರ್ ಹತ್ರ.
ಹ್ಞೂ ಹ್ಞೂ
ನೀವು ಒಳಗೆ ಹೋಗಿ ಒಂದ್ಸಲಿ ಫಿಲಮ್ ನೋಡಿದ್ರೇನೆ ಗೊತ್ತಾಗೋದು ಹೆಂಗಿದೆ ಮೂವಿ ಅಂತ.
ಹ್ಞೂ
ಬಾಸ್ ಆ್ಯಕ್ಟಿಂಗ್ ಮಾತ್ರ ಸಕ್ಕತ್ತಾಗಿದೆ. ಆ, ಮತ್ತೆ ಹೀರೋಯಿನ್ ಚೆನ್ನಾಗಿ ಮಾಡಿದ್ದಾರೆ ಆ್ಯಕ್ಟಿಂಗು. ಗಿಲ್ಲಿ ನಟ ಅವ್ರ ಕಾಮಿಡಿ ಚೆನ್ನಾಗಿದೆ, ಅವರು ಸಖತ್ತಾಗಿ ಮಾಡವ್ರೆ. ಹಾಂ,
Thank you, thank you, thank you,
Thank you.
thank.
thank you, thank you so much.